ಹಾಯ್ ಹೆಲೋ ವೀಕ್ಷಕರೇ, India versus Australia high voltage match ಯಾವಾಗ ಗೊತ್ತಾ? ತಿಳಿಸಿಕೊಡುತ್ತೇನೆ. ಅಲ್ಲಿಯವರೆಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ನಮ್ಮ teamindia ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಆದರೆ ಇನ್ನೊಂದು ಕಡೆ ಎಂಟ್ರಿ ಕೊಟ್ಟಿರೋದು ಆಸ್ಟ್ರೇಲಿಯಾ ತಂಡ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ India versus Australia final match ಆಡಿತ್ತು. ಅದರಲ್ಲಿ ನಮ್ಮ ಭಾರತ ತಂಡ ಸೋತಿತ್ತು. ಆದರೆ ಅದು ಸೀನಿಯರ್ ತಂಡ. ಈಗ ನಡೀತಿರೋದು ಜೂನಿಯರ್ ತಂಡ, ಅಂದರೆ ಅಂಡರ್ ನೈನ್ಟೀನ್ ವಿಶ್ವಕಪ್. ಅಂಡರ್ ನೈನ್ಟೀನ್ ವಿಶ್ವಕಪ್ ಫೈನಲ್ ಪಂದ್ಯವು ಭಾನುವಾರ ಹನ್ನೊಂದು ತಾರೀಕು ಫೆಬ್ರವರಿ ಮಧ್ಯಾಹ್ನ ಒಂದೂವರೆ ಗಂಟೆಗೆ ಮ್ಯಾಚ್ ನಡೆಯುತ್ತದೆ. ನಮ್ಮ ತಂಡ ಸೂಪರ್ ಆದಂತಹ ತಂಡ, ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಸೌತ್ ಆಫ್ರಿಕಾ ತಂಡವನ್ನು ಸೋಲಿಸಿ ಫೈನಲ್ಗೆ ಬಂದಿದೆ. ಆದರೆ ಇನ್ನೊಂದು ಕಡೆ ಆಸ್ಟ್ರೇಲಿಯಾ ತಂಡವು ಪಾಕಿಸ್ತಾನ ತಂಡವನ್ನು ಸೋಲಿಸಿ ಗೆದ್ದು ಬಂದಿದೆ. ನೋಡೋಣ ಯಾವ ತಂಡ ಗೆಲ್ಲುತ್ತೆ. ನಮ್ಮ ತಂಡದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಎರಡೂ ವಿಭಾಗದಲ್ಲಿ ಚೆನ್ನಾಗಿದೆ. ಸೊ ಈ ಬಾರಿ ಚಾಂಪಿಯನ್ ಆದರೆ ಭಾರತ ತಂಡವು ಎಷ್ಟನೇ ಬಾರಿ ಟ್ರೋಫಿ ಎತ್ತಿ ಹಿಡಿದಂತಾಗುತ್ತದೆ? ತಪ್ಪದೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.